So doctor Rakesh Kumar K ಅವರು, ಭಾರತೀಯ ಆಡಳಿತ ಸೇವೆ ಆಯುಕ್ತರು, ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಶ್ರೀಯುತರನ್ನ ನಮ್ಮ ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಳ್ಳೂರು ಉಮೇಶ್ ಅವರು ಸ್ವಾಗತಿಸಿಕೊಳ್ಬೇಕು. ತಮ್ಮೆಲ್ಲರ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ ರಾಕೇಶ್ ಕುಮಾರ್ ಸರ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಡಾಕ್ಟರ್
ತಿಮ್ಮಕ್ಕ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಬಹುಶಃ ನಮ್ಮಲ್ಲಿ ಕೂತಿರುವಂತ ಇಷ್ಟು ಜನರು ಅರವತ್ತು ಎಪ್ಪತ್ತು ಬದುಕಿದ್ರೆ ವಾ ಅನ್ಬೋದು. ಯಾಕಂದ್ರೆ ನಾವು ತಿಂತಿರೋ ಅಂತ ಕಲುಷಿತ ಆ, ಏನು ಊಟ ಆಗಿರ್ಬೋದು, ಗಾಳಿ, ನೀರು ಎಲ್ಲವೂ ಕಲುಷಿತವಾಗಿದೆ. ಅಂತ ವೃಕ್ಷಮಾತೆ ಮತ್ತು ಅವರ ಯಜಮಾನರನ್ನು ಕೂಡ ನಾವು ಮರಿಬಾರ್ದು. ಯಾಕಂದ್ರೆ ಚಾನೆಲ್ ನಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಲಿಂಕ್ ಅನ್ನು ಹಾಕೊಳ್ಳಿ ಅಂತ ಕೋರ್ಕೊಳ್ತಾ ಒಂದು ಜೋರಾದ ಚಪ್ಪಾಳೆ ಬನ್ನಿ. If possible please ಒಂದು ಆ ಸಾಲನ್ನ ಪ್ಲೇ ಮಾಡ್ಬೋದಾ ಸರ್?
ಹಕ್ಕಿಗಳಿಗೆ ಪ್ರೀತಿ ನೀಡಿದೆ, ಸಾಲು ಸಾಲು ಗಿಡವ ನೆಟ್ಟು ಜೀವ.
ಯಾರು ಅವರ ಸೇವೆಯನ್ನ ಮಾಡುತ್ತಾರೋ ಅವರು ದೇವರಿಗೆ ಹತ್ತಿರವಾಗ್ತಾರೆ ಅನ್ನುವಂಥ ಮಾತನ್ನ doctor A P J Abdul Kalam Saheb ಹೇಳಿದ್ದಾರೆ. ಸಾರ್ವಜನಿಕ ಸೇವೆಗೆ ತಮ್ಮನ್ನು ತಾವು ಉಡುಪಾಗಿ ವರ್ಷ ಕೊಡಲಾಗ್ತದೆ. ತಾವೆಲ್ಲರೂ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಬೇಕು. ಬಂತ್ ಸರ್, ಬಂತ್.
ಒಬ್ಬರ ಮನೆ ಹಬ್ಬ ಅಲ್ಲ, ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ರಾಜ್ಯದಿಂದಲೂ ಬಂದಿದ್ದಾರೆ ಅಭಿಮಾನಿಗಳು. ತುಂಬ ಜನ ಬಂದಿದ್ದಾರೆ. ನಮ್ಮ ಭಾರತೀಯರ ಸೇವಾ ಸಂಘ, ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಬೆಳಗಾಮು, ಹುಬ್ಳಿ, ಧಾರವಾಡ, ಎಲ್ಲೆಲ್ಲಿಂದ ಬಂದಾರೆ ಅಂತ ಹೇಳೋಕ್ಕೂ ಕಷ್ಟ ಇದೆ. ಅಷ್ಟೊಂದು ಕಡೆಯಿಂದೆಲ್ಲ ಬಂದು ಸಾಲುಮರದ ತಿಮ್ಮಕ್ಕ ಅವರ ಸಂಭ್ರಮದಲ್ಲಿ ನೂರ ಹದಿಮೂರನೇ ಜನದ ಜನ್ಮದಿನದ ಸಂಭ್ರಮದಲ್ಲಿ ಎಲ್ಲರೂ ಸಂಭ್ರಮಿಸಿದ್ದಾರೆ. ಇದು ಭಾಳ ಒಂದು ಆರು ತಿಂಗಳ ಹಿಂದೆಯೇ ಆಗಬೇಕಾಯಿತು, ಬೇರೆ ಬೇರೆ ಕಾರಣಗಳಿಂದ ಮುಂದೂಡಿತ್ತು. ಈಗ ಕಾರ್ಯಕ್ರಮ ಆಗಿದೆ. ಸರ್ಕಾರದಿಂದ ಮಾನ್ಯ ಗೃಹ ಸಚಿವರು, ಅರಣ್ಯ ಸಚಿವರು, ಸರ್ಕಾರದ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ದಾರೆ. ಸರ್ಕಾರವೂ ಸಹ ಈ ಕಾರ್ಯಕ್ರಮದ ಜೊತೆ ನಿಂತು ಎಲ್ಲ ರೀತಿ ಸಹಕಾರ ಮಾಡೋದ್ರ ಜೊತೆಗೆ ಯಶಸ್ವಿ ಮಾಡಿದೆ. ಎಲ್ಲರ ಸೇವೆಯನ್ನು ನಾವು ಭಾಳ ಈ ಸಂದರ್ಭದಲ್ಲಿ ಸ್ಮರಿಸ್ತೇವೆ. ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಮ್ಮ ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಭಾರತೀಯರ ಸಂಘ, ನಮ್ಮ ಮುರುಡಿ ಚಿನ್ನಿಯವರು, ಆಮೇಲೆ ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿಯವರು ಎಲ್ಲರೂ ಕೂಡ ಎಲ್ಲ ಸಮಾಜ ಸೇವಕರು, ಪರಿಸರ ಸಂರಕ್ಷಕರು, ಧರ್ಮ ಸಂರಕ್ಷಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಸಾಲುಮರ ತಿಮ್ಮಕ್ಕ ಅವರು ಈ ಯುಗದ ಪ್ರೇರಕ ಶಕ್ತಿ. ನೂರು ವರ್ಷ ಕಳೆದರು, ನೂರು ತಲೆಮಾರು ಕಳೆದರು, ಸಾವಿರಾರು ತಲೆಮಾರಿಗೂ ಕೂಡ ಆಕೆ ಆದರ್ಶ ವ್ಯಕ್ತಿಯಾಗಿರ್ತಾರೆ. ಆಕೆ ನಡೆದು ಬಂದ ದಾರಿ, ಆಕೆ ಯಾವತ್ತೂ ಕೂಡ ಜಗತ್ತಿಗೆ ಒಂದು ಸ್ಫೂರ್ತಿ. ಆಕೆ ನಡೆದ ದಾರಿಲಿ ನಾವೆಲ್ಲ ನಡೆದ್ರೆ ಯಾವುದೇ ಸಮಸ್ಯೆ ಇರಲ್ಲ, ಪರಿಸರ ಶುದ್ಧವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.